ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ತಮಸಾ ನದಿ ತೀರದಲ್ಲಿಯೇ ವಿಶ್ರಮಿಸಿಕೊಂಡಿದ್ದು, ರಾತ್ರಿಯಲ್ಲೇ ಪ್ರಜೆಗಳನ್ನು ವಂಚಿಸಿ ತಾನು ಲಕ್ಷ್ಮಣ ಸೀತೆಯೊಡನೆ ಮುಂದಕ್ಕೆ ಹಾಗೂ ಸುಮಂತ್ರನೊಡನೆ ರಥದಲ್ಲಿ ಮುಂದಕ್ಕೆ ಹೊರಟು ಹೋದುದು ಎಂಬ ನಲವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾಮನು ರಮಣೀಯವಾದ ತಮಸಾ ತೀರವನ್ನು ಸೇರಿದ ಮೇಲೆ ಸೀತೆಯನ್ನು ನೋಡಿ ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣನೇ, ನಾವು ವನವಾಸ ಕಾಲದಲ್ಲಿ ಕಳೆಯಬೇಕಾದ ರಾತ್ರಿಗಳಲ್ಲಿ ಇದೇ ಮೊದಲನೆಯ ರಾತ್ರಿಯು. ಈಗಲೇ ಈ ರಾತ್ರಿಯು ಸನ್ನಿಹಿತವಾಗುತ್ತಿರುವುದು. ಇಂದು ಮೊದಲುಗೊಂಡು ನೀನು ಮನೆಯನ್ನಾಗಲಿ ತಂದೆ ತಾಯಿಗಳನ್ನಾಗಲಿ ನೆನೆಸಿಕೊಂಡು ಕಳವಳ ಪಡಕೂಡದು. ಇದು ಮುಂದೆ ಶೂನ್ಯವಾಗಿ ಕಾಣುವ ವರಣ್ಯ ಪ್ರದೇಶವನ್ನು ನೋಡು. ರಾತ್ರಿಯು ಸಮೀಪಿಸುತ್ತಿರುವುದರಿಂದ ಸಂಚಾರಾರ್ಥವಾಗಿ ಹೊರಗೆ ಹೋಗಿದ್ದ ಮೃಗ ಪಕ್ಷಿಗಳೆಲ್ಲವೂ ತಮ್ಮ ತಮ್ಮ ಗೂಡುಗಳಿಗೆ ಸೇರುತ್ತಿರುವವು. ಆ ಮೃಗ ಪಕ್ಷಿಗಳ ಕೂಗುಗಳಿಂದ ಈ ಅರಣ್ಯವು ರೋದನ ಮಾಡುತ್ತಿರುವಂತಿರುವುದು. ಈಗ ನಮ್ಮ ತಂದೆಗೆ ರಾಜಧಾನಿಯಾದ ಅಯೋಧ್ಯ ಪಟ್ಟಣದಲ್ಲಿ ಸ್ತ್ರೀ ಪುರುಷರೇ ಮೊದಲಾಗಿ ಅಲ್ಲಿನ ನಿವಾಸಿಗಳೆಲ್ಲರೂ ನಮಗಾಗಿ ದುಃಖಿಸುತ್ತಿರಬಹುದು, ಇದರಲ್ಲಿ ಸಂದೇಹವಿಲ್ಲ. ಪ್ರಜೆಗಳಿಗೆ ದಶರಥನಲ್ಲಿಯೂ ನಿನ್ನಲ್ಲಿಯೂ ನನ್ನಲ್ಲಿಯೂ ಭರತ ಶತ್ರುಘ್ನರಲ್ಲಿಯೂ ಸಂಪೂರ್ಣವಾದ ಅನುರಾಗವಿರುವುದು. ಮುಖ್ಯವಾಗಿ ನಮ್ಮ ತಂದೆಯಲ್ಲಿರುವ ಅನೇಕ ಸದ್ಗುಣಗಳು ಅವರ ಮನಸ್ಸನ್ನು ಆಕರ್ಷಿಸಿಬಿಟ್ಟಿರುವವು. ನನಗೂ ಈಗ ತಂದೆಯನ್ನು ತಾಯಿಯನ್ನು ನೆನೆಸಿಕೊಂಡು ಮಹಾ ವ್ಯಸನ ಉಂಟಾಗಿರುವುದು. ಅವರ ಗೋಳಾಟವನ್ನು ನೋಡಿ ಸಹಿಸುವುದಕ್ಕೆ ಆಗುವುದಿಲ್ಲ. ಹೀಗೆಯೇ ಅವರು ಎಡಬಿಡದೆ ಕಣ್ಣೀರನ್ನು ಸುರಿಸಿ ಅಳುತ್ತಿದ್ದರೆ ಅವರ ಕಣ್ಣುಗಳು ಹೇಗೆ ತಾನೇ ಕೆಟ್ಟು ಹೋಗದಿರುವವು? ಅವರು ಇದೇ ಅವಸ್ಥೆಯಲ್ಲಿದ್ದರೆ ಸ್ವಲ್ಪ ಕಾಲದೊಳಗಾಗಿ ಕುರುಡರಾಗಿಯೇ ಬಿಡುವರೆಂದು ಶಂಕಿಸುವೆನು. ಆದರೆ ಭರತನು ಧರ್ಮವನ್ನು ಚೆನ್ನಾಗಿ ತಿಳಿದವನಾದುದರಿಂದ ಆತನು ಮಾವನ ಮನೆಯಿಂದ ಹಿಂತಿರುಗಿ ಬಂದೊಡನೆಯೇ ಧರ್ಮಾರ್ಥಯುಕ್ತವಾದ ಮಾತುಗಳಿಂದ ಮೊದಲು ನಮ್ಮ ತಂದೆ ತಾಯಿಗಳನ್ನು ಸಮಾಧಾನಪಡಿಸಬಹುದು. ಆ ಭರತನು ಬಹಳ ದಯಾರ್ದ್ರ ಹೃದಯನಾಗಿರುವುದರಿಂದ ಆತನ ಸುಸ್ವಭಾವವನ್ನು ಯೋಚಿಸಿದರೆ ನಮ್ಮ ತಂದೆ ತಾಯಿಗಳಿಗಾಗಿ ನಾವು ಚಿಂತಿಸಬೇಕಾದುದೇ ಇಲ್ಲವೆಂದು ಆಗಾಗ ನನ್ನಷ್ಟಕ್ಕೆ ನಾನೇ ಸಮಾಧಾನ ಮಾಡಿಕೊಳ್ಳುವೆನು. ವತ್ಸ ಲಕ್ಷ್ಮಣನೇ, ನೀನು ನನಗೆ ಸಹಾಯಕನಾಗಿ ಬಂದುದು ಉತ್ತಮವೇ ಆಯಿತು. ನೀನು ಬಾರದಿದ್ದರೆ ಈ ಸೀತೆಯನ್ನು ರಕ್ಷಿಸುವುದಕ್ಕಾಗಿ ಬೇರೆಯವರ ಸಹಾಯವನ್ನು ಕೋರಬೇಕಾಗಿತ್ತಲ್ಲವೇ?
ಈಗ ನನಗೆ ಆ ಕಷ್ಟವೇ ಇಲ್ಲ. ಇದೆಲ್ಲವೂ ಹಾಗಿರಲಿ, ನಮ್ಮ ವನವಾಸಕ್ಕೆ ಇದೇ ಮೊದಲನೆಯ ದಿನವು ಮತ್ತು ಈ ಸ್ಥಳವು ತಮಸಾ ನದಿಯ ತೀರವೆನಿಸಿಕೊಂಡಿರುವುದರಿಂದ ಪುಣ್ಯಕ್ಷೇತ್ರವಾಗಿಯೂ ಇರುವುದು. ಅದಕ್ಕಾಗಿ ನಾವು ನೀರನ್ನು ಕುಡಿದು ನೀರನ್ನು ಮಾತ್ರ ಕುಡಿದು ಹಾಗೆಯೇ ಮಲಗಿರುವೆವು. ಇಲ್ಲಿ ನಮಗೆ ಕಾಡಿನಲ್ಲಿ ಬೆಳೆಯುವ ಹಣ್ಣು ಮೊದಲಾದ ಆಹಾರ ಪದಾರ್ಥಗಳು ಬೇಕಾದಷ್ಟು ಸಿಕ್ಕುವವು. ಹಾಗಿದ್ದರೂ ಈಗ ನನಗೊಂದು ಸೇರುವುದಿಲ್ಲ ಎಂದನು. ಆಮೇಲೆ ಸುಮಂತ್ರನನ್ನು ನೋಡಿ, ಎಲೆ ಸೂತನೆ, ಕುದುರೆಗಳನ್ನು ನೀನು ಜಾಗ್ರತೆಯಿಂದ ನೋಡುತ್ತಿರು, ಹೋಗು ಎಂದನು. ಒಡನೆಯೇ ಸುಮಂತ್ರನು ಸೂರ್ಯನು ಮುಳುಗಿದ ಕೂಡಲೇ ಆ ಕುದುರೆಗಳನ್ನು ಒಂದು ಕಡೆಯಲ್ಲಿ ಕಟ್ಟಿ ಅವುಗಳಿಗೆ ಹುಲ್ಲು ಹಾಕಿ ಮುಂದಿನ ಕಾರ್ಯವೇನೆಂದು ರಾಮನ ಆಜ್ಞೆಯನ್ನು ನಿರೀಕ್ಷಿಸುತ್ತಿದ್ದನು. ಆಮೇಲೆ ಆ ಸುಮಂತ್ರನು ಸಂಧ್ಯಾಕಾಲದಲ್ಲಿ ನಡೆಸಬೇಕಾದ ತನ್ನ ಉಪಾಸನಾದಿ ಕಾರ್ಯಗಳನ್ನು ಮುಗಿಸಿ ರಾತ್ರಿಯಾದುದನ್ನು ನೋಡಿ ಲಕ್ಷ್ಮಣನೊಡಗೂಡಿ ರಾಮನಿಗೆ ಹಾಸಿಗೆಯನ್ನು ಸಿದ್ಧಪಡಿಸಿಟ್ಟನು. ಹೀಗೆ ಆ ನದಿಯ ತೀರದಲ್ಲಿ ಮರದೆಲೆಗಳಿಂದ ತನಗೆ ಮಾಡಿಟ್ಟಿರುವ ಹಾಸಿಗೆಯನ್ನು ನೋಡಿ ರಾಮನು ಸೀತಾ ಲಕ್ಷ್ಮಣರೊಡನೆ ಮಲಗಿದನು. ಆಮೇಲೆ ಲಕ್ಷ್ಮಣನು ಸೀತೆಯು ರಾಮನು ಮಲಗಿರುವುದನ್ನು ನೋಡಿ ತಾನು ಎಚ್ಚರವಾಗಿಯೇ ಇದ್ದು ಸುಮಂತ್ರನೊಡನೆ ಲಕ್ಷ್ಮಣನು ನಾನಾ ವಿಧವಾದ ಸಲ್ಲಾಪಗಳನ್ನು ಮಾಡುತ್ತಾ ರಾಮನ ಗುಣಗಳನ್ನು ಕೊಂಡಾಡುತ್ತಿದ್ದನು. ಹೀಗೆ ಅವರು ಮಾತಾಡುತ್ತಿರುವಾಗಲೇ ರಾತ್ರಿಯು ಕಳೆದು ಬೆಳಗಾಗಿ ಸೂರ್ಯನು ಉದಿಸುತ್ತಿದ್ದನು. ರಾಮನು ತನ್ನನ್ನು ಹಿಂಬಾಲಿಸಿ ಬಂದ ಪುರಜನರೊಡನೆ ಸೇರಿ ಅನೇಕ ಗೋಸಮೂಹದಿಂದ ಕೂಡಿದ ಆ ತಮಸಾ ನದಿಯ ತೀರದಲ್ಲಿಯೇ ಆ ರಾತ್ರಿಯೆಲ್ಲವನ್ನೂ ಕಳೆದು ಬೆಳಗಿನ ಜಾವದಲ್ಲಿ ಎದ್ದು ತನ್ನ ಸುತ್ತಲೂ ಇದ್ದ ಪ್ರಜೆಗಳನ್ನು ನೋಡಿ ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣನೇ, ಈ ಜನರನ್ನು ನೋಡಿದೆಯಾ? ಇವರು ನಮ್ಮಲ್ಲಿ ಇರತಕ್ಕ ಪ್ರೀತಿ ವಿಶೇಷದಿಂದ ತಮ್ಮ ಮನೆ ಮಠಗಳಲ್ಲಿಯೂ ಆಸೆಯನ್ನು ಬಿಟ್ಟು ನಮ್ಮನ್ನು ಹಿಂಬಾಲಿಸಿ ಬಂದು ಈ ಮರದ ಕೆಳಗೆ ಮಲಗಿರುವರು. ಇವರು ನಮ್ಮನ್ನು ಹಿಂತಿರುಗಿಸುವುದಕ್ಕಾಗಿ ಪಡುವ ಕಷ್ಟವನ್ನು ನೋಡಿದರೆ ತಮ್ಮ ಪ್ರಾಣವನ್ನಾದರೂ ಬಿಟ್ಟು ಬಿಡುವರೇ ಹೊರತು ತಾವು ಹಿಡಿದ ಪಟ್ಟನ್ನು ಬಿಡುವ ಹಾಗೆ ತೋರುವುದಿಲ್ಲ. ಇವರಿಂದ ತಪ್ಪಿಸಿಕೊಂಡು ಹೋಗುವುದಕ್ಕೆ ನಮಗೆ ಬೇರೆ ಉಪಾಯವಿಲ್ಲ. ಆದುದರಿಂದ ನಾವು ಈಗ ಇವರು ಮಲಗಿರುವಾಗಲೇ ರಥದ ಮೇಲೆ ಹತ್ತಿ ನಮ್ಮ ದಾರಿಯನ್ನು ಹಿಡಿದು ಬೇಗನೆ ಹೊರಟು ಹೋಗುವುದು ಉತ್ತಮವು. ನಾವು ಹೀಗೆ ಮಾಡಿದರೆ ಆ ಪ್ರಜೆಗಳಿಗೆ ಈ ಪ್ರಜೆಗಳಿಗೆ ಇನ್ನು ಮೇಲೆ ಮರದಡಿಯಲ್ಲಿ ಮಲಗುವ ಕಷ್ಟವನ್ನು, ಅಂದರೆ ವನವಾಸದ ಕಷ್ಟವನ್ನು ತಪ್ಪಿಸಿದಂತಾಗುವುದು. ಹಾಗಿಲ್ಲದಿದ್ದರೆ ಇವರು ನಾ ನಾವು ಹೋದ ಕಡೆಗೆಲ್ಲ ನಮ್ಮನ್ನು ಹಿಂಬಾಲಿಸಿ ಬರುವರು. ನಮ್ಮಂತೆಯೇ ಮರದ ಕೆಳಗೆ ಮಲಗಿ ಕಷ್ಟಪಡುವರು.
ಪ್ರಜೆಗಳು ಹೇಗೂ ಕಷ್ಟಪಡದಂತೆ ಮಾಡಬೇಕಾದುದೇ ರಾಜಕುಮಾರರಿಗೆ ಮುಖ್ಯ ಧರ್ಮವು. ಆದುದರಿಂದ ನಮಗಾಗಿ ಅವರು ದುಃಖ ಪಡುವಂತೆ ಮಾಡಬಾರದು ಎಂದನು. ಇದನ್ನು ಕೇಳಿ ಲಕ್ಷ್ಮಣನು ಧರ್ಮಸ್ವರೂಪನಾದ ರಾಮನನ್ನು ಕುರಿತು, ಅಣ್ಣ, ನನಗೂ ಹಾಗೆಯೇ ತೋರುವುದು, ಬೇಗ ರಥವನ್ನೇರು ಎಂದು ಹೇಳಲು ರಾಮನು ಆ ಜನರನ್ನು ವಂಚಿಸಿ ಹೋಗಬೇಕೆಂದು ನಿಶ್ಚಯಿಸಿ ಸುಮಂತ್ರನಿಗೆ ರಥವನ್ನು ಸಿದ್ಧಪಡಿಸುವಂತೆ ಹೇಳಿ ಆ ಸ್ಥಳವನ್ನು ಶೀಘ್ರದಲ್ಲಿಯೇ ಬಿಟ್ಟು ಅರಣ್ಯ ಪ್ರದೇಶಕ್ಕೆ ಹೋಗುವ ಹಾಗೆ ಹೇಳಿದನು. ಆ ಕ್ಷಣವೇ ಸುಮಂತ್ರನು ರಥಕ್ಕೆ ಕುದುರೆಗಳನ್ನು ಕಟ್ಟಿ ಸಿದ್ಧಪಡಿಸಿ ರಾಮನ ಬಳಿಗೆ ಬಂದು ಕೈ ಮುಗಿದು ನಿಂತು, ಎಲೈ ಮಹಾಬಾಹುವಾದ ರಾಮನೇ, ಇದು ರಥವು ಸಿದ್ಧವಾಗಿರುವುದು, ಸೀತಾ ಲಕ್ಷ್ಮಣರೊಡನೆ ನೀನು ಏರಬಹುದು ಎಂದನು. ರಾಮನು ಬಿಲ್ಲು ಕವಚ ಮೊದಲಾದ ಪರಿಕರಗಳೊಡನೆ ಆ ರಥವನ್ನೇರಿ ವೇಗದಿಂದ ಪ್ರವಹಿಸುವುದಾಗಿಯೂ ಬಹಳ ಸುಳಿಗಳುಳ್ಳದ್ದಾಗಿಯೂ ಇರುವ ಆ ತಮಸಾ ನದಿಯನ್ನು ದಾಟಿದನು. ಆ ನದಿಯನ್ನು ದಾಟಿದ ಮೇಲೆ ಮುಂದೆ ಒಂದು ದೊಡ್ಡ ದಾರಿಯನ್ನು ಸೇರಿ ಕ್ರೂರ ಮೃಗಗಳ ಬಾಧೆಯೊಂದು ಇರದೆ ನಿರ್ಭಯವಾಗಿರುವ ಆ ದಾರಿಯಲ್ಲಿ ರಥದಿಂದ ಇಳಿದು ಕಾಲು ನಡೆಯಿಂದಲೇ ಹೋಗುತ್ತಿದ್ದನು. ಕತ್ತಲಾಗಿ ಹಿಂದೆ ತನ್ನನ್ನು ಹಿಂಬಾಲಿಸಿ ಬರುತ್ತಿದ್ದ ಪುರವಾಸಿಗಳಿಗೆ ತಾನು ಹೋದ ದಾರಿಯು ತಿಳಿಯದೇ ಇರಬೇಕೆಂಬುದಕ್ಕಾಗಿ ಸಾರಥಿಯನ್ನು ಕುರಿತು, ಎಲೈ ಸುಮಂತ್ರನೇ, ನೀನೊಬ್ಬನೇ ರಥದಲ್ಲಿ ಕುಳಿತು ಅದನ್ನು ಈ ಉತ್ತರ ದಿಕ್ಕಿನ ಕಡೆಗೆ ಸ್ವಲ್ಪ ದೂರ ನಡೆಸಿಕೊಂಡು ಹೋಗಿ ಹಿಂತಿರುಗಿ ಬಂದು ಬಿಡು. ಆಗ ಈ ಪುರಜನರು ನಾನು ಪುನಃ ಅಯೋಧ್ಯೆಯ ಕಡೆಗೆ ಹೊರಟು ಹೋದೆನೆಂದು ತಿಳಿದುಕೊಳ್ಳುವರು. ಆದುದರಿಂದ ನೀನು ಆ ಕಡೆಗೆ ಬಹುವೇಗವಾಗಿ ರಥವನ್ನು ನಡೆಸಿಕೊಂಡು ಹೋಗಿ ಅಲ್ಲಿಂದ ಬೇರೆ ದಾರಿಯನ್ನು ಹಿಡಿದು ಇತ್ತಲಾಗಿ ಹಿಂತಿರುಗಿ ಬಂದು ಬಿಡು. ಮುಖ್ಯವಾಗಿ ನಾನು ಕಾಡಿಗೆ ಹೋದುದು ಈ ಪುರವಾಸಿಗಳಿಗೆ ತಿಳಿಯದಂತೆ ಮಾಡು ಎಂದನು. ಅದರಂತೆಯೇ ಸುಮಂತ್ರನು ತಾನೊಬ್ಬನೇ ರಥದಲ್ಲಿ ಕುಳಿತು ಅದನ್ನು ಉತ್ತರ ದಿಕ್ಕಿಗೆ ಬಿಟ್ಟುಕೊಂಡು ಹೋಗಿ ಹಿಂತಿರುಗಿ ಬಂದು ರಾಮನಿಗೆ ಒಪ್ಪಿಸಿದನು. ಆಮೇಲೆ ಸೀತೆಯೊಡಗೂಡಿ ಸೀತಾ ರಾಮ ಲಕ್ಷ್ಮಣರಿಬ್ಬರೂ ರಥವನ್ನು ಏರಲು ಸುಮಂತ್ರನು ಆ ರಥವನ್ನು ತಪೋವನಕ್ಕೆ ಅಭಿಮುಖವಾಗಿ ಬಿಡುವುದಕ್ಕೆ ಮೊದಲು ಪ್ರಯಾಣ ಕಾಲಕ್ಕೆ ಉಚಿತವಾದ ಶುಭ ಸೂಚನೆಗಳನ್ನು ಕಾಣಬೇಕೆಂಬುದಕ್ಕಾಗಿ ಅದನ್ನು ಉತ್ತರಾಭಿಮುಖವಾಗಿ ತಿರುಗಿಸಿಬಿಟ್ಟನು. ಆಮೇಲೆ ಅವರೆಲ್ಲರೂ ಕಾಡಿಗೆ ಅಭಿಮುಖವಾಗಿ ಹೊರಟರು. ಇಲ್ಲಿಗೆ ನಲವತ್ತಾರನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.